ನಗರದ ಗಿಜಿಗುಟ್ಟುವ ಗದ್ದಲದಿಂದ ದೂರವಿರುವ ಆ ವಿಶಾಲವಾದ ಬಂಗಲೆ ಕಾಂತಿ ನಿವಾಸ. ಹೆಸರೇ ಸೂಚಿಸುವಂತೆ ಅಲ್ಲಿ ಕಾಂತಿ ಇತ್ತಾದರೂ ಒಂದು ರೀತಿಯ ಮೌನ ಆವರಿಸಿತ್ತು. ಆ ಮೌನವನ್ನು ಮುರಿಯಲೆಂದೇ ಬಂದವನಂತೆ ಕಾಣುತ್ತಿದ್ದ ಯುವಕ ಆರ್ಯ. ಮುಖದಲ್ಲಿ ಸದಾ ಒಂದು ತುಂಟ ನಗು, ಮಾತಿನಲ್ಲಿ ಮಧುರವಾದ ಹಾಸ್ಯ. ಅವನು ಆ ಮನೆಯ ನೂತನ ಉಸ್ತುವಾರಿದ್ದ. ಸಂಜೆ ಸೂರ್ಯ ಮುಳುಗುವ ಹೊತ್ತು ಗಾರ್ಡನ್ನಲ್ಲಿ ಗಿಡಗಳಿಗೆ ನೀರು ಹಾಕುತ್ತಿದ್ದ ಆರ್ಯ ತನ್ನಲ್ಲೇ ಮಾತನಾಡಿಕೊಳ್ಳುತ್ತಿದ್ದಾಗ ಮನೆಯ ಯಜಮಾನಿ ಮಾಲಿನಿ ಬಾಲ್ಕನಿಯಿಂದ ಕೆಳಗೆ ಇಳಿದು ಬಂದರು. ಮಾಲಿನಿ ಅವರು ರೇಷ್ಮೆಯಂತಹ ಸೀರೆಯಲ್ಲಿ ಕಂಗೊಳಿಸುತ್ತಿದ್ದರು. ಅವರ ಮುಖದಲ್ಲಿ ಶ್ರೀಮಂತಿಕೆಯ ಕಳೆಯಿದ್ದರೂ ಒಂಟಿತನದ ಒಂದು ಸಣ್ಣ ಛಾಯೆ ಇತ್ತು. ಆರ್ಯ ನಗುತ್ತಾ, ಮೇಡಂ, ಈ ಗುಲಾಬಿ ಗಿಡಗಳಿಗೆ ಸ್ವಲ್ಪ ಜಾಸ್ತಿ ನೀರು ಹಾಕ್ತಿದ್ದೀನಿ, ಯಾಕಂದ್ರೆ ನಿಮ್ಮ ನಗು ನೋಡಿದ ಮೇಲೆ ಇವುಗಳಿಗೆ ಸ್ವಲ್ಪ ಅಸೂಯೆ ಆಗಿರಬೇಕು, ಒಣಗಬಾರದಲ್ಲವಾ? ಮಾಲಿನಿ ಸಣ್ಣಗೆ ನಕ್ಕು, ಅತಿಯಾದ ಹೊಗಳಿಕೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ ಆರ್ಯ, ಕೆಲಸದ ಕಡೆ ಗಮನ ಇರಲಿ. ಅಂದಹಾಗೆ ಸಂಜೆ ನನ್ನ ಗೆಳತಿಯರು ಕಿಟ್ಟಿ ಪಾರ್ಟಿಗೆ ಬರ್ತಿದ್ದಾರೆ, ಅಡುಗೆ ತಯಾರಿ ಹೇಗಿದೆ? ಆರ್ಯ, ಮೇಡಂ, ಅಡುಗೆ ಅನ್ನೋದು ಕೇವಲ ಹೊಟ್ಟೆ ತುಂಬಿಸೋದಕ್ಕಲ್ಲ, ಮನಸ್ಸು ತುಂಬಿಸೋದಕ್ಕೆ. ನಿಮ್ಮ ಗೆಳತಿಯರು ಇವತ್ತು ರುಚಿ ನೋಡಿದ ಮೇಲೆ ನಿಮ್ಮ ಅಡುಗೆ ಭಟ್ಟನನ್ನ ಕಿಡ್ನ್ಯಾಪ್ ಮಾಡದಿದ್ರೆ ಸಾಕು. ಮಾಲಿನಿ, ತುಂಬಾ ಮಾತಾಡ್ತೀಯಾ ನೀನು. ಸರಿ, ನಾನು ರೆಡಿ ಆಗ್ತೀನಿ. ಯಜಮಾನರು ಆಫೀಸ್ನಿಂದ ಫೋನ್ ಮಾಡಿದ್ದರು, ಬರೋದು ಸ್ವಲ್ಪ ತಡವಾಗುತ್ತಂತೆ. ಸಂಜೆ ಮಾಲಿನಿಯವರ ಗೆಳತಿಯರು ಬಂದರು. ಹರಟೆ, ನಗು, ಗಾಸಿಪ್ಗಳ ನಡುವೆ ಆರ್ಯ ಟ್ರೇ ಹಿಡಿದು ಹಜಾರಕ್ಕೆ ಪ್ರವೇಶಿಸಿದ. ಗೆಳತಿ ಒಂದು, ಮಾಲಿನಿ, ಯಾರು ಇವನು? ಹೊಸಬನ? ನೋಡಲು ಯಾವುದೋ ಸಿನಿಮಾ ಹೀರೋ ತರ ಇದ್ದಾನೆ. ಆರ್ಯ ವಿನಯದಿಂದ ಬಾಗಿ, ಹೀರೋ ಅನ್ಬೇಡಿ ಮೇಡಂ, ಅಂತ ಅದೃಷ್ಟ ನನಗಿಲ್ಲ. ಅದಕ್ಕೆ ಈ ಮನೆಯಲ್ಲಿ ಪ್ರೀತಿಯಿಂದ ಸೇವೆ ಮಾಡೋ ಕೆಲಸಗಾರನಾಗಿದ್ದೀನಿ. ಈ ಸ್ಪೆಷಲ್ ಮಸಾಲಾ ಟೀ ಕುಡಿದು ನೋಡಿ, ಈ ಪಾರ್ಟಿ ಇನ್ನೂ ಸ್ವಲ್ಪ ಮಸ್ತ್ ಆಗುತ್ತೆ. ಮಾಲಿನಿ ಆರ್ಯನನ್ನು ಗದರಿಸುವಂತೆ ನಟಿಸುತ್ತಾ, ಆರ್ಯ, ಸಾಕು ನಿನ್ನ ಹರಟೆ, ಹೋಗಿ ಎಲ್ಲರಿಗೂ ತಿಂಡಿ ತೆಗೆದುಕೊಂಡು ಬಾ. ಆರ್ಯ, ಆಜ್ಞೆ ಮೇಡಂ. ನಿಮ್ಮ ಮಾತೇ ನನಗೆ ವೇದವಾಕ್ಯ. ಗೆಳತಿಯರೆಲ್ಲ ಹೋದ ಮೇಲೆ ಮನೆ ಮತ್ತೆ ಮೌನವಾಯಿತು. ಮಾಲಿನಿ ಸೋಫಾದ ಮೇಲೆ ಕುಳಿತು ಏನೋ ಯೋಚಿಸುತ್ತಿದ್ದರು. ಆರ್ಯ ಕೆಲಸ ಮುಗಿಸಿ ಹೋಗುವ ಮುನ್ನ ಅವರ ಬಳಿ ಬಂದ. ಆರ್ಯ, ಮೇಡಂ, ತುಂಬಾ ಸುಸ್ತಾದ ಹಾಗಿದೆ. ಅಥವಾ ಗೆಳತಿಯರ ಜೊತೆಗಿನ ಹರಟೆ ಮುಗಿದ ಮೇಲೆ ಮನೆ ಖಾಲಿ ಅನಿಸ್ತಿದೆಯಾ? ಮಾಲಿನಿ ನಿಟ್ಟುಸಿರಿಟ್ಟು, ಕೆಲವೊಮ್ಮೆ ಈ ದೊಡ್ಡ ಮನೆ, ಈ ಸಂಪತ್ತು ಎಲ್ಲವೂ ಒಂಥರ ಭಾರ ಅನ್ಸುತ್ತೆ ಆರ್ಯ. ಮಕ್ಕಳು ಹತ್ತಿರ ಇಲ್ಲ, ಇವರು ಆಫೀಸ್ ಕೆಲಸದಲ್ಲಿ ಬ್ಯುಸಿ. ಆರ್ಯ, ಮೇಡಂ, ಜೀವನ ಅಂದ್ರೆ ಒಂದು ಸುಂದರವಾದ ಹಾದಿ. ನಾವು ಕಾರಿನ ಹಿಂದಿನ ಸೀಟ್ನಲ್ಲಿ ಕುಳಿತು ಎಂಜಾಯ್ ಮಾಡೋದಕ್ಕಿಂತ ಸ್ಟೀರಿಂಗ್ ಹಿಡಿದು ಡ್ರೈವ್ ಮಾಡೋದ್ರಲ್ಲಿ ಕಿಕ್ಕಿರುತ್ತೆ. ನಾಳೆ ಬೆಳಿಗ್ಗೆ ನಾವು ಲಾಂಗ್ ಡ್ರೈವ್ ಹೋಗೋಣವೇ? ನೀವು ನಿಮ್ಮ ಹಳೆಯ ನೆನಪುಗಳನ್ನ ನೆನಪು ಮಾಡಿಕೊಳ್ಳಬಹುದು. ಮಾಲಿನಿ ಕುತೂಹಲದಿಂದ, ಎಲ್ಲಿಗೆ ಹೋಗೋಣ ಅಂತೀಯ? ಆರ್ಯ ಕಣ್ಣು ಮಿಟುಕಿಸಿ, ಅದು ಸಸ್ಪೆನ್ಸ್. ನಿಮ್ಮ ಈ ರೇಷ್ಮೆ ಸೀರೆಗೆ ಮ್ಯಾಚ್ ಆಗೋ ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ. ಬರೀ ಯಜಮಾನಿಯಲ್ಲದೆ ಒಬ್ಬ ಮಹಿಳೆಯಾಗಿ ಅಲ್ಲಿಗೆ ಬನ್ನಿ. ಈ ಆರ್ಯನ ಹಾಸ್ಯದ ರಸದೌತಣ ಫ್ರೀ ಇರುತ್ತೆ. ಮಾಲಿನಿಯವರ ಮುಖದಲ್ಲಿ ಮೊದಲ ಬಾರಿಗೆ ಒಂದು ಹೊಸ ಕಳೆ ಮೂಡಿತು. ಆರ್ಯನ ಮಾತುಗಳಲ್ಲಿ ಮುಗ್ಧತೆ ಇತ್ತು, ಆದರೂ ಒಂದು ರೀತಿಯ ಕಾಂತಿ ಇತ್ತು.
ಇದು ಮಾಮೂಲಿ ಕೆಲಸಗಾರನಿಗಿಂತ ಮಿಗಿಲಾದ ಒಡನಾಟದ ಮುನ್ನುಡಿಯಾಗಿತ್ತು. ಮಾರನೆಯ ದಿನ ಬೆಳಿಗ್ಗೆ ಸೂರ್ಯ ಇನ್ನೂ ಪೂರ್ತಿ ಮೇಲೇರಿರಲಿಲ್ಲ. ಕಾಂತಿ ನಿವಾಸದ ಅಂಗಳದಲ್ಲಿ ಹೂವುಗಳು ಬಿದ್ದಿದ್ದವು. ಆರ್ಯ ಬಹಳ ಚುರುಕಿನಿಂದ ತನ್ನ ಕೆಲಸ ಮುಗಿಸಿ ಮನೆಯ ಡ್ರೈವ್ವೇನಲ್ಲಿ ನಿಂತಿದ್ದ ಐಷಾರಾಮಿ ಎಸ್ಯುವಿ ಕಾರನ್ನು ತೊಳೆದು ಮಿನುಗಿಸುತ್ತಿದ್ದ. ಮಾಲಿನಿ ಅವರು ಬಾಲ್ಕನಿಯಲ್ಲಿ ನಿಂತು ಆರ್ಯನ ಕೆಲಸದ ಶ್ರದ್ಧೆಯನ್ನು ಗಮನಿಸುತ್ತಿದ್ದರು. ಅವನು ಬರೀ ಕೆಲಸಗಾರನಲ್ಲ, ಪ್ರತಿಯೊಂದು ಕೆಲಸವನ್ನು ಸಂಭ್ರಮದಂತೆ ಮಾಡುವವನು ಎಂದು ಅವರಿಗೆ ಅನ್ನಿಸಿತು. ಆರ್ಯ ಕಾರಿನ ಗಾಜಿನ ಮೇಲೆ ತನ್ನ ಮುಖ ನೋಡಿ ಮೀಸೆ ಸವರುತ್ತಾ, ಅಬ್ಬಾ, ಈ ಕಾರು ಎಷ್ಟು ಸುಂದರವಾಗಿ ಕಾಣ್ತಿದೆ ಅಂದ್ರೆ ಇದನ್ನು ನೋಡಿ ರೋಡ್ ಮೇಲೆ ಹೋಗೋ ಮಿನಿ ಬಸ್ಗಳು ಕೂಡ ಕಣ್ಣು ಹೊಡೆಯಬಹುದು. ಮಾಲಿನಿ ಅವರು ಮೆಟ್ಟಿಲು ಇಳಿದು ಕೆಳಗೆ ಬಂದರು. ಅವರು ಲೈಟ್ ಪಿಂಕ್ ಬಣ್ಣದ ಸಿಂಪಲ್ ಆದರೂ ಎಲಿಗೆಂಟ್ ಆದ ಕಾಟನ್ ಸೀರೆಯಲ್ಲಿ ಮಿಂಚುತ್ತಿದ್ದರು. ಮಾಲಿನಿ ನಗು ಮುಚ್ಚಿಟ್ಟುಕೊಂಡು, ಆರ್ಯ, ಕಾರು ರೆಡಿ ಇದೆಯಾ? ಅಂದಹಾಗೆ ಈ ಮಿನುಗುವಿಕೆಗೆ ಕಾರಣ ಕಾರಿನ ಕ್ವಾಲಿಟಿನ ಅಥವಾ ನಿನ್ನ ಕೈಚಳಕನ? ಆರ್ಯ ತಮಾಷೆಯಾಗಿ ಬಾಗಿ ನಮಸ್ಕರಿಸುತ್ತಾ, ಮೇಡಂ, ಕೈಚಳಕ ನಂದು, ಆದ್ರೆ ಒಳಗಡೆ ಸೀಟ್ನಲ್ಲಿ ನೀವು ಕೂತಾಗ ಈ ಕಾರಿಗೆ ಬರೋ ಕಳೆಯೇ ಬೇರೆ. ನಾನಂತೂ ರೆಡಿ, ಈ ಸಾರಥಿ ನಿಮ್ಮನ್ನ ಎಲ್ಲಿಗೆ ಕರ್ಕೊಂಡು ಹೋಗ್ತಾನೆ ಅಂತ ಗೆಸ್ ಮಾಡಿದ್ದೀರಾ? ಮಾಲಿನಿ, ಇಲ್ಲ, ನೀನೇ ಸಸ್ಪೆನ್ಸ್ ಅಂದ ಮೇಲೆ ನಾನು ತಲೆ ಕೆಡಿಸಿಕೊಳ್ಳೋಕೆ ಹೋಗಿಲ್ಲ, ಹೋಗೋಣವಾ? ಆರ್ಯ ಡ್ರೈವಿಂಗ್ ಸೀಟ್ನಲ್ಲಿ ಕುಳಿತಿದ್ದ. ಮಾಲಿನಿ ಪಕ್ಕದ ಸೀಟ್ನಲ್ಲಿ ಕುಳಿತರು. ಕಾರು ನಗರದ ಗದ್ದಲ ಬಿಟ್ಟು ಹೊರಗೆ ಇರುವ ಹಸಿರು ಹಾದಿಯತ್ತ ಸಾಗಿತು. ಮಾಲಿನಿ, ಆರ್ಯ, ನೀನು ಡ್ರೈವಿಂಗ್ ತುಂಬಾ ಸ್ಮೂತ್ ಆಗಿ ಮಾಡ್ತೀಯಲ್ಲ, ಎಲ್ಲಿ ಕಲಿತೆ? ಆರ್ಯ, ಮೇಡಂ, ಲೈಫ್ ಅನ್ನೋದು ದೊಡ್ಡ ಹೈವೇ ಇದ್ದ ಹಾಗೆ. ಅಲ್ಲಿ ಯಾವ ತಿರುವಿನಲ್ಲಿ ಯಾರು ಬರ್ತಾರೆ ಅಂತ ಗೊತ್ತಿರಲ್ಲ. ಅಡುಗೆ ಮಾಡೋವಾಗ ಉಪ್ಪು ಎಷ್ಟು ಬೇಕೋ, ಗಾಡಿ ಓಡಿಸುವಾಗ ತಾಳ್ಮೆ ಅಷ್ಟೇ ಇರಬೇಕು. ಕಲಿತಿದ್ದು ನಮ್ಮ ಊರಿನ ಮಣ್ಣಿನ ರಸ್ತೆಯಲ್ಲಿ, ಈಗ ನಿಮ್ಮಂತ ದೊಡ್ಡವರ ಮುಂದೆ ಸ್ಕಿಲ್ ತೋರಿಸೋ ಭಾಗ್ಯ ಸಿಕ್ಕಿದೆ ಅಷ್ಟೇ. ಮಾಲಿನಿ, ನಿನ್ನ ಈ ಮಾತುಗಾರಿಕೆ ಇದೆಯಲ್ಲ, ನಿಜವಾಗಿಯೂ ಅದ್ಭುತ. ಇಷ್ಟೊಂದು ಮಾತಾಡ್ತೀಯಾ, ನಿನ್ನ ಮನೆಯಲ್ಲಿ ಯಾರೂ ಇಲ್ವಾ ನಿನ್ನ ಮಾತು ಕೇಳೋಕೆ? ಆರ್ಯ ಕ್ಷಣಕಾಲ ಮೌನವಾಗಿ ಮತ್ತೆ ನಗು ಸೂಸುತ್ತಾ, ನನ್ನ ಮನೆಯಲ್ಲಿ ಗೋಡೆಗಳಿಗೆ ಕಿವಿ ಇದೆ ಮೇಡಂ, ಆದ್ರೆ ಮಾತಾಡೋಕೆ ನಾಲಿಗೆ ಇಲ್ಲ. ಅದಕ್ಕೆ ಈ ಮನೆಯಲ್ಲಿರೋ ಗಿಡಗಳಿಗೆ, ಗೋಡೆಗಳಿಗೆ, ಕೊನೆಗೆ ನೀವು ಸಿಕ್ಕಿದಾಗ ನಿಮಗೂ ಬೋರ್ ಹೊಡೆಸ್ತಿದ್ದೀನಿ. ಏನಾದ್ರೂ ತೊಂದರೆ ಆದ್ರೆ ಕ್ಷಮಿಸಿಬಿಡಿ. ಮಾಲಿನಿ, ಹಾಗೇನಿಲ್ಲ ಆರ್ಯ, ನಿಜ ಹೇಳಬೇಕಂದ್ರೆ ಇವತ್ತು ಈ ಕಾಂತಿ ನಿವಾಸದಲ್ಲಿ ಜೀವ ಬಂದ ಹಾಗೆ ಅನ್ನಿಸ್ತಿದೆ. ಇಷ್ಟು ದಿನ ಆ ಮನೆ ಬರೀ ಇಟ್ಟಿಗೆಗಳ ರಾಶಿಯಾಗಿತ್ತು. ದಾರಿಯಲ್ಲಿ ಒಂದು ಸಣ್ಣ ಹಳ್ಳಿಯ ಹೋಟೆಲ್ ಕಂಡಿತು. ಆರ್ಯ ಇದ್ದಕ್ಕಿದ್ದಂತೆ ಕಾರು ನಿಲ್ಲಿಸಿದ. ಮಾಲಿನಿ, ಇಲ್ಲಿ ಯಾಕೆ ನಿಲ್ಲಿಸಿದೆ? ಹಸಿವಾಗ್ತಿದೆಯಾ? ಆರ್ಯ, ಹಸಿವಿಗಿಂತ ಹೆಚ್ಚಾಗಿ ಇಲ್ಲಿರೋ ಕಡಕ್ ಚಹಾ ಕುಡಿಬೇಕು ಮೇಡಂ. ನೀವು 5 ಸ್ಟಾರ್ ಹೋಟೆಲ್ನಲ್ಲಿ ಕಾಫಿ ಕುಡಿದಿರ್ತೀರಾ, ಆದ್ರೆ ಈ ಮಣ್ಣಿನ ವಾಸನೆ ಇರೋ ಚಹಾದಲ್ಲಿರೋ ಕಿಕ್ಕೆ ಬೇರೆ. ಒಂದ್ಸಲ ಟ್ರೈ ಮಾಡ್ತೀರಾ? ಮಾಲಿನಿ ಮೊದಲು ಸ್ವಲ್ಪ ಸಂಕೋಚಪಟ್ಟರು, ನಂತರ ಆರ್ಯನ ಒತ್ತಾಯಕ್ಕೆ ಒಪ್ಪಿ ಕೆಳಗಿಳಿದರು. ಆ ಹಳ್ಳಿಯ ಪುಟ್ಟ ಬೆಂಚಿನ ಮೇಲೆ ಕುಳಿತ ಶ್ರೀಮಂತ ಮಹಿಳೆ ಮತ್ತು ಅವಳ ಪಕ್ಕದಲ್ಲಿ ನಿಂತು ಜೋಕ್ ಮಾಡುತ್ತಿದ್ದ ಆರ್ಯ ನೋಡುವವರಿಗೆ ಅದು ಮಾಲೀಕ ಕೆಲಸಗಾರನ ಸಂಬಂಧದಂತೆ ಕಾಣುತ್ತಿರಲಿಲ್ಲ. ಆರ್ಯ, ಮೇಡಂ, ಸಕ್ಕರೆ ಸ್ವಲ್ಪ ಜಾಸ್ತಿ ಹಾಕೋಕೆ ಹೇಳ್ತೀನಿ.
ಯಾಕಂದ್ರೆ ನೀವು ಕಹಿ ಯೋಚನೆ ಮಾಡೋದನ್ನ ಮರೀಬೇಕು. ಮಾಲಿನಿ ನಗುತ್ತಾ, ನೀನು ಬರೀ ಅಡುಗೆ ಭಟ್ಟನಲ್ಲ, ಸೈಕಾಲಜಿಸ್ಟ್ ಕೂಡ ಆಗಿರಬೇಕಿತ್ತು. ಆರ್ಯ ಕಾರು ಕೊನೆಗೆ ಒಂದು ವಿಶಾಲವಾದ ಕೆರೆಯ ದಂಡೆಯ ಮೇಲೆ ನಿಂತಿತು. ಸುತ್ತಲೂ ದಟ್ಟವಾದ ಮರಗಳು, ಪಕ್ಷಿಗಳ ಕಲರವ. ಆರ್ಯ, ಬನ್ನಿ ಮೇಡಂ, ಈ ಜಾಗಕ್ಕೆ ನಿಮ್ಮನ್ನ ಕರ್ಕೊಂಡು ಬರಬೇಕು ಅಂತ ರಾತ್ರಿ ಇಡೀ ಪ್ಲಾನ್ ಮಾಡಿದ್ದೆ. ಇಲ್ಲಿ ನೀವು ಯಜಮಾನಿಯೂ ಅಲ್ಲ, ನಾನು ಕೆಲಸಗಾರನೂ ಅಲ್ಲ. ಇಲ್ಲಿ ಇರೋದು ಬರೀ ಪ್ರಕೃತಿ ಮತ್ತು ನಾವು. ಮಾಲಿನಿ ಕಾರಿನಿಂದ ಇಳಿದು ಕೆರೆಯ ದಂಡೆಯ ಮೇಲೆ ನಡೆಯತೊಡಗಿದರು. ತಂಗಾಳಿ ಅವರ ಮುಖವನ್ನು ಸ್ಪರ್ಶಿಸಿದಾಗ ಅವರು ಕಣ್ಣು ಮುಚ್ಚಿ ಆ ಕ್ಷಣವನ್ನು ಅನುಭವಿಸಿದರು. ಆರ್ಯ ದೂರದಲ್ಲಿ ನಿಂತು ಅವರನ್ನೇ ನೋಡುತ್ತಿದ್ದ. ಮಾಲಿನಿ ತಿರುಗಿ ನೋಡಿ, thanks ಆರ್ಯ, ನಾನು ಎಷ್ಟು ದಿನಗಳಾಗಿತ್ತು ಇಷ್ಟು ಫ್ರೀ ಆಗಿ ಉಸಿರಾಡಿ. ಆದ್ರೆ ನಿನಗೆ ಮುಜುಗರ ಆಗೋಲ್ವಾ? ನಾನೊಬ್ಬ ಯಜಮಾನಿ, ನೀನು ನನ್ನ ಜೊತೆ ಹೀಗೆ ಸುತ್ತೋದು ನೋಡಿದ್ರೆ ಬೇರೆಯವರು ಏನೆಂದುಕೊಳ್ಳಬಹುದು. ಆರ್ಯ ನಿಧಾನವಾಗಿ ಅವರ ಹತ್ತಿರ ಬಂದು, ಮೇಡಂ, ಬೇರೆಯವರು ಏನೆಂದುಕೊಳ್ತಾರೆ ಅಂತ ಯೋಚಿಸಿದ್ರೆ ನಾವು ಬದುಕೋದೇ ಕಷ್ಟ. ಜೀವನದಲ್ಲಿ ನಮಗೆ ಖುಷಿ ಕೊಡೋರು ತುಂಬಾ ಕಡಿಮೆ ಸಿಗ್ತಾರೆ. ನಿಮಗೆ ಈಗ ಖುಷಿ ಆಯ್ತಲ್ಲ, ಅಷ್ಟೇ ಸಾಕು ಈ ಆರ್ಯನಿಗೆ. ಆ ಮಾತಿನಲ್ಲಿ ಒಂದು ರೀತಿಯ ಗಾಢವಾದ ಅರ್ಥವಿತ್ತು. ಮಾಲಿನಿ ಅವರ ಕಣ್ಣಲ್ಲಿ ಒಂದು ಹೊಸ ಮಿಂಚು ಮೂಡಿತು. ಆಗಲೇ ಅವರ ಮೊಬೈಲ್ ರಿಂಗ್ ಆಯಿತು. ಅವಳ ಯಜಮಾನರು ತ್ರಿವಿಕ್ರಮ್ ಫೋನ್ ಮಾಡುತ್ತಿದ್ದರು. ಆರ್ಯ ಮಾಲಿನಿಯವರ ಮುಖಭಾವ ಬದಲಾಗುವುದನ್ನು ಗಮನಿಸಿದ. ತ್ರಿವಿಕ್ರಮ್ ಅವರ ಫೋನ್ ಕರೆ ಮಾಲಿನಿಯವರ ಮುಖದಲ್ಲಿದ್ದ ನಗುವನ್ನು ಕ್ಷಣಾರ್ಧದಲ್ಲಿ ಮಾಯವಾಗಿಸಿತು. ಮುಖದಲ್ಲಿ ಒಂದು ರೀತಿಯ ಆತಂಕ ಮತ್ತು ಗಂಭೀರತೆ ಆವರಿಸಿತು. ಆರ್ಯ ಇದನ್ನು ಸೂಕ್ಷ್ಮವಾಗಿ ಗಮನಿಸುತ್ತಾ ಸ್ವಲ್ಪ ದೂರ ಸರಿದು ನಿಂತುಕೊಂಡ. ಮಾಲಿನಿ ಧ್ವನಿಯಲ್ಲಿ ನಡುಕವಿತ್ತು. ರೀ ಹೇಳಿ. ಹೌದಾ? ಈಗಲೇನಾ? ಸರಿ, ನಾನು ಮನೆಯಲ್ಲೇ ಇದ್ದೀನಿ. ಫೋನ್ ಕಟ್ ಮಾಡಿದ ಮಾಲಿನಿ ದೀರ್ಘವಾಗಿ ನಿಟ್ಟುಸಿರಿಟ್ಟರು. ಅವರ ಕಣ್ಣುಗಳಲ್ಲಿನ ಆ ಉತ್ಸಾಹ ಈಗ ಮರೆಯಾಗಿತ್ತು. ಆರ್ಯ ನಿಧಾನವಾಗಿ ಹತ್ತಿರ ಬಂದು, ಏನಾಯ್ತು ಮೇಡಂ? ಯಜಮಾನರು ಬಂದಿದ್ದಾರ? ಅವರ ಧ್ವನಿ ಕೇಳಿ ನಿಮ್ಮ ಮುಖದ ಮೇಲಿರೋ ಗುಲಾಬಿ ಬಣ್ಣ ಹೋಗಿ ಬಿಳಿ ಬಣ್ಣ ಬಂದಿದೆಯಲ್ಲ. ಮಾಲಿನಿ ಸ್ವಲ್ಪ ಕಳವಳದಿಂದ, ಹೌದು ಆರ್ಯ, ಅವರು ಅರ್ಧ ದಾರಿಯಿಂದಲೇ ವಾಪಸ್ ಬರ್ತಿದ್ದಾರಂತೆ. ಮೀಟಿಂಗ್ ಕ್ಯಾನ್ಸಲ್ ಆಗಿದೆಯಂತೆ. ನಾವು ಬೇಗ ಮನೆಗೆ ಹೋಗಬೇಕು. ಅವರಿಗೆ ನಾನು ಇಲ್ಲಿಗೆ ಬಂದಿರೋದು ಗೊತ್ತಾದ್ರೆ? ಆರ್ಯ ತುಂಟತನದ ನಗು ನಗುತ್ತಾ, ಗೊತ್ತಾದ್ರೆ ಏನಾಗುತ್ತೆ ಮೇಡಂ? ನೀವೇನು ತಪ್ಪು ಮಾಡಿಲ್ಲವಲ್ಲ. ಪ್ರಕೃತಿ ಗಾಳಿ ಕುಡಿಯೋದು ಅಪರಾಧ ಅಂದ್ರೆ ಈ ಜಗತ್ತಲ್ಲಿರೋ ಪಕ್ಷಿಗಳನ್ನೆಲ್ಲ ಜೈಲಿಗೆ ಹಾಕಬೇಕಾಗುತ್ತೆ. ಗಾಬರಿ ಬೇಡ, ಈ ಸಾರಥಿ ಇರುವಾಗ ನೀವು 15 ನಿಮಿಷದಲ್ಲಿ ಮನೆಯಲ್ಲಿ ಇರ್ತೀರಾ. ಸೀಟ್ ಬೆಲ್ಟ್ ಹಾಕಿಕೊಳ್ಳಿ. ಕಾರು ಕಾಂತಿ ನಿವಾಸದ ಮುಂದೆ ಬಂದು ನಿಂತಾಗ ತ್ರಿವಿಕ್ರಮ್ ಅವರ ಕಾರು ಆಗಲೇ ಅಲ್ಲಿ ಬಂದು ನಿಂತಿತ್ತು. ತ್ರಿವಿಕ್ರಮ್ ಅವರು 45 ವಯಸ್ಸಿನ ಗಂಭೀರ ವ್ಯಕ್ತಿ, ಶಿಸ್ತಿನ ಸಿಪಾಯಿ. ಅವರು ಮನೆಯ ದೊಡ್ಡ ಹಾಲ್ನಲ್ಲಿ ಕುಳಿತು ಪತ್ರಿಕೆ ಓದುತ್ತಿದ್ದರು. ಆರ್ಯ ಮೆಲ್ಲಗೆ ಕಾರಿನಿಂದ ಇಳಿದು ಮಾಲಿನಿಯವರಿಗೆ ಸನ್ನೆ ಮಾಡಿ ಒಳಗೆ ಕಳುಹಿಸಿದ. ತ್ರಿವಿಕ್ರಮ್ ಕಣ್ಣಿನ ಕನ್ನಡಕದ ಮೇಲಿಂದ ನೋಡುತ್ತಾ, ಮಾಲಿನಿ, ಎಲ್ಲಿಗೆ ಹೋಗಿದ್ದೆ? ಮನೆ ಬಾಗಿಲು ಹಾಕಲಾಗಿತ್ತು. ಮಾಲಿನಿ ಏನೋ ಹೇಳಲು ಹೋಗುವಷ್ಟರಲ್ಲಿ ಕೈಯಲ್ಲಿ ಒಂದು ಬುಟ್ಟಿಯೊಂದಿಗೆ ಆರ್ಯ ಎಂಟ್ರಿ ಕೊಟ್ಟ. ಆರ್ಯ, ಸಾರ್ ನಮಸ್ಕಾರ.
ಮೇಡಂ, ಎಲ್ಲಿಗೂ ಹೋಗಿರಲಿಲ್ಲ ಸಾರ್. ನಿಮ್ಮ ಫಾರ್ಮ್ ಹೌಸ್ ಬಳಿ ಇರುವ ಹಳೆಯ ಬಾವಿ ಹತ್ತಿರ ಗಿಡಗಳಿಗೆ ಗೊಬ್ಬರ ಹಾಕೋಕೆ ಹೋಗಿದ್ವಿ. ಅಲ್ಲಿ ನೆಟ್ವರ್ಕ್ ಸಿಗಲ್ಲ ಅನ್ಸುತ್ತೆ. ನೋಡಿ, ತಾಜಾ ತರಕಾರಿ ಕಿತ್ಕೊಂಡು ಬಂದಿದ್ದೀವಿ. ಇವತ್ತು ನಿಮಗೆ ಸ್ಪೆಷಲ್ ಅಡುಗೆ ಮಾಡ್ತೀನಿ. ತ್ರಿವಿಕ್ರಮ್ ಆರ್ಯನನ್ನು ಅನುಮಾನದಿಂದ ನೋಡುತ್ತಾ, ಯಾರು ಇವನು ಮಾಲಿನಿ? ಹೊಸಬನ? ಮಾಲಿನಿ, ಹೌದು ರೀ, ಇವನ ಹೆಸರು ಆರ್ಯ. ಅಡುಗೆ ಮತ್ತು ಡ್ರೈವಿಂಗ್ ಎರಡೂ ಗೊತ್ತು. ಆರ್ಯ ತಲೆ ಕೆರೆದುಕೊಳ್ಳುತ್ತಾ, ಸಾರ್, ಅಡುಗೆ ಮಾಡೋವಾಗ ರುಚಿ ನೋಡ್ತೀನಿ, ಗಾಡಿ ಓಡಿಸೋವಾಗ ರಸ್ತೆ ನೋಡ್ತೀನಿ. ಒಟ್ಟಿನಲ್ಲಿ ನಿಮ್ಮ ಮನೆಯನ್ನ ಕಾಂತಿಮಯವಾಗಿ ಇಡೋದು ನನ್ನ ಜವಾಬ್ದಾರಿ. ಅಂದಹಾಗೆ ಸಾರ್, ನಿಮ್ಮ ಕೋಟ್ ತುಂಬಾ ಚೆನ್ನಾಗಿದೆ. ನೀವು ನೋಡೋಕೆ ಹಳೆ ಕಾಲದ ಮಹಾರಾಜನಂತೆ ಕಾಣ್ತೀರಾ. ತ್ರಿವಿಕ್ರಮ್ ಅವರು ಅಷ್ಟು ಬೇಗ ಯಾರನ್ನೂ ಮೆಚ್ಚುವವರಲ್ಲ. ಆದರೆ ಆರ್ಯನ ಈ ಮಾತು ಅವರ ಮುಖದಲ್ಲಿ ಒಂದು ಸಣ್ಣ ನಗು ತರಿಸಿತು. ತ್ರಿವಿಕ್ರಮ್, ಸರಿ ಸರಿ, ಹರಟೆ ಸಾಕು. ಮಾಲಿನಿ, ನನಗೆ ಕಾಫಿ ಬೇಕು. ಆರ್ಯ ಅಡುಗೆ ಮನೆಗೆ ಹೋದ. ಮಾಲಿನಿ ಕೂಡ ಅವನ ಹಿಂದೆಯೇ ಬಂದರು. ಅವರ ಎದೆಬಡಿತ ಇನ್ನೂ ಜೋರಾಗಿಯೇ ಇತ್ತು. ಮಾಲಿನಿ ಮೆಲ್ಲಗೆ, ಆರ್ಯ, ನೀನು ಸುಳ್ಳು ಯಾಕೆ ಹೇಳಿದೆ? ನಾನು ಬಾವಿ ಮನೆಯ ಹತ್ತಿರ ಬಂದಿದ್ದೆ ಅಂತ ಅವರು ನಂಬಿರ್ತಾರಾ? ಆರ್ಯ ತರಕಾರಿ ಹೆಚ್ಚುತ್ತ, ಮೇಡಂ, ಸಂಸಾರ ಅನ್ನೋದು ಒಂದು ಉಪ್ಪಿನಕಾಯಿ ಜಾಡಿ ಇದ್ದ ಹಾಗೆ. ಆಗಾಗ ಸ್ವಲ್ಪ ಸುಳ್ಳಿನ ಮಸಾಲೆ ಹಾಕಿದ್ರೇನೆ ಅದು ರುಚಿಯಾಗಿ ಇರೋದು. ನೋಡಿ, ಅವರು ಈಗ ಖುಷಿಯಾಗಿದ್ದಾರೆ. ನೀವು ಸುಮ್ಮನೆ ಟೆನ್ಷನ್ ಮಾಡ್ಕೋಬೇಡಿ. ಅಂದಹಾಗೆ ಈ ಸೀರೆ ಮೇಲೆ ಒಂದು ಚೂರು ಮಣ್ಣು ಅಂಟಿದೆ, ಸ್ವಲ್ಪ ಕ್ಲೀನ್ ಮಾಡಿಕೊಳ್ಳಿ, ಇಲ್ಲದಿದ್ರೆ ನನ್ನ ಸುಳ್ಳು ಎಕ್ಸ್ಪೋಸ್ ಆಗಿಬಿಡುತ್ತೆ. ಮಾಲಿನಿ ತನ್ನ ಸೀರೆಯನ್ನು ನೋಡಿಕೊಂಡಾಗ ಸೊಂಟದ ಹತ್ತಿರ ಸ್ವಲ್ಪ ಮಣ್ಣು ಅಂಟಿತ್ತು. ಅವರು ಅದನ್ನು ಒರೆಸಿಕೊಳ್ಳಲು ಪ್ರಯತ್ನಿಸುತ್ತಿರುವಾಗ ಕೈ ತಲುಪದ ಜಾಗದಲ್ಲಿ ಮಣ್ಣಿತ್ತು. ಆರ್ಯ ಅಚಾನಕ್ಕಾಗಿ ಹತ್ತಿರ ಬಂದು ತನ್ನ ಕೈಯಲ್ಲಿದ್ದ ಟವೆಲ್ನಿಂದ ಅದನ್ನು ಒರೆಸಲು ಹೋದ. ಆರ್ಯನ ಬೆರಳುಗಳು ಮಾಲಿನಿಯವರ ಸೀರೆಯನ್ನು ಸ್ಪರ್ಶಿಸಿದಾಗ ಅವರಿಬ್ಬರ ಕಣ್ಣುಗಳು ಸಂಧಿಸಿದವು. ಆರ್ಯನ ಕಣ್ಣಿನಲ್ಲಿ ಕಿಡಿಗೇಡಿತನವಿತ್ತು. ಮಾಲಿನಿಯವರ ಕಣ್ಣಲ್ಲಿ ಒಂದು ರೀತಿಯ ಹೊಸ ಸಂಚಲನ. ಮಾಲಿನಿ ಹಿಂದೆ ಸರಿಯುತ್ತಾ, ಆರ್ಯ, ನಾನು ಸರಿ ಮಾಡ್ಕೊಳ್ತೀನಿ ಬಿಡು. ಆರ್ಯ, ಸಾರಿ ಮೇಡಂ, ನಾನು ಕೆಲಸಗಾರ ಅಲ್ವಾ? ಕಲೆ ಇರೋ ಕಡೆ ಕ್ಲೀನ್ ಮಾಡೋದು ನನ್ನ ಧರ್ಮ. ನಿಮ್ಮ ಮನಸ್ಸಿನ ಮೇಲಿರೋ ಕಲೆಯನ್ನ ಒರೆಸೋಕೆ ಆಗದಿದ್ದರೂ ಸೀರೆ ಮೇಲಿರೋದನ್ನ ಒರೆಸಬಲ್ಲೆ. ಆ ಮಾತು ಮಾಲಿನಿಯವರ ಮನಸ್ಸಿನ ಆಳಕ್ಕೆ ಇಳಿಯಿತು. ತ್ರಿವಿಕ್ರಮ್ ಮನೆಯ ಹಾಲ್ನಿಂದ ಕೂಗಿದರು, ಆರ್ಯ, ಕಾಫಿ ಆಯ್ತಾ? ಆರ್ಯ ಜೋರಾಗಿ, ಬಂತು ಸಾರ್. ಸಕ್ಕರೆ ಕಡಿಮೆ, ಪ್ರೀತಿ ಜಾಸ್ತಿ ಇರೋ ಕಾಫಿ ರೆಡಿ. ಮಾಲಿನಿ ಅಡುಗೆ ಮನೆಯಿಂದ ಹೊರಬರುವಾಗ ಅವರ ಕೆನ್ನೆಗಳು ಸ್ವಲ್ಪ ಕೆಂಪಾಗಿದ್ದವು. ಅದು ಮುಜುಗರವೋ ಅಥವಾ ಆರ್ಯನ ಸಾಮೀಪ್ಯದ ಪರಿಣಾಮವೋ ಅವರಿಗೆ ತಿಳಿಯುತ್ತಿರಲಿಲ್ಲ. ತ್ರಿವಿಕ್ರಮ್ ಅವರು ಪೇಪರ್ ಓದುತ್ತಾ ಸೋಫಾದ ಮೇಲೆ ಆರಾಮವಾಗಿ ಕುಳಿತಿದ್ದರು. ಆರ್ಯ ಕಾಫಿ ಕಪ್ ಹಿಡಿದು ಅವರ ಮುಂದೆ ಬಂದು ನಿಂತಾಗ ಅವನ ಮುಖದಲ್ಲಿ ಒಳ್ಳೆಯವ ವಿನಯದ ಜೊತೆಗೆ ಬೆರೆತ ತುಂಟ ನಗು ಇತ್ತು. ಆರ್ಯ, ಸಾರ್, ಈ ಕಾಫಿ ಕುಡಿದು ನೋಡಿ. ಇದು ಬರೀ ಕೆಫೀನ್ ಅಲ್ಲ, ನಿಮ್ಮ ದಿನದ ಪೂರ್ತಿ ಆಯಾಸವನ್ನ ಪಕ್ಕಕ್ಕಿಟ್ಟು ನಿಮಗೆ ರಿಲ್ಯಾಕ್ಸ್ ಮಾಡೋ ಮ್ಯಾಜಿಕ್ ಡ್ರಿಂಕ್. ತ್ರಿವಿಕ್ರಮ್ ಒಂದು ಸಿಪ್ ಕುಡಿದು ತೃಪ್ತಿಯಿಂದ ಕಣ್ಣು ಮುಚ್ಚಿದರು. ತ್ರಿವಿಕ್ರಮ್, ವಾಹ್, ತುಂಬಾ ಚೆನ್ನಾಗಿದೆ.
ಇಷ್ಟು ಒಳ್ಳೆ ಕಾಫಿ ನಾನು ಈ ಮಧ್ಯೆ ಕುಡಿದೇ ಇರಲಿಲ್ಲ. ಆರ್ಯ ಉತ್ಸಾಹದಿಂದ, ಅದು ಹಾಗೆ ಸಾರ್, ನೀವು ದೊಡ್ಡ ದೊಡ್ಡ ಹೋಟೆಲ್ಗಳಲ್ಲಿ ಬ್ಯುಸಿನೆಸ್ ಡೀಲ್ ಮಾಡುವಾಗ ಕುಡಿಯೋ ಕಾಫಿಗೂ ಈ ಮಣ್ಣಿನ ಮಗನ ಕೈಯಿಂದ ಸಿಗೋ ಕಾಫಿಗೂ ವ್ಯತ್ಯಾಸ ಇರುತ್ತೆ. ಅಂದಹಾಗೆ ಸಾರ್, ನಾನು ಆಗಲೇ ಹೇಳೋಕೆ ಮರೆತೆ. ಈ ಮನೆಯಲ್ಲಿ ಅದೆಷ್ಟೋ ಬೆಲೆ ಬಾಳುವ ಪೇಂಟಿಂಗ್ಗಳಿವೆ. ಆದ್ರೆ ಹಾಲ್ನಲ್ಲಿ ನೀವು ಕುಳಿತಿರೋ ಸ್ಟೈಲ್ ನೋಡಿದ್ರೆ ಯಾವುದೇ ಪೇಂಟಿಂಗ್ ಕೂಡ ನಿಮ್ಮ ಗಾಂಭೀರ್ಯಕ್ಕೆ ಮ್ಯಾಚ್ ಆಗಲ್ಲ. ತ್ರಿವಿಕ್ರಮ್ ಬಹಳ ದಿನಗಳ ನಂತರ ಮನಸಾರೆ ನಗುತ್ತಾ, ಆರ್ಯ, ನೀನು ಬರೀ ಅಡುಗೆ ಭಟ್ಟ ಅಲ್ಲ, ಮಾತುಗಾರಿಕೆಯಲ್ಲಿ ಒಬ್ಬ ದೊಡ್ಡ ಮಾರ್ಕೆಟಿಂಗ್ ಎಕ್ಸ್ಪರ್ಟ್ ಆಗಬೇಕಿತ್ತು. ಇಷ್ಟು ಹೊಗಳಿದ್ರೆ ಯಾರಾದರೂ ಖುಷಿಯಾಗಲೇಬೇಕು. ಮಾಲಿನಿ ದೂರದಿಂದಲೇ ಇದನ್ನು ಗಮನಿಸುತ್ತಾ ಮನಸ್ಸಿನಲ್ಲೇ ಅಂದುಕೊಂಡರು, ಅಬ್ಬಾ, ಈ ತ್ರಿವಿಕ್ರಮ್ ಅಷ್ಟು ಸುಲಭಕ್ಕೆ ಯಾರನ್ನೂ ಮೆಚ್ಚುವವರಲ್ಲ. ಆರ್ಯ ಬಂದ ಮೇಲೆ ಮನೆಯ ವಾತಾವರಣವೇ ಬದಲಾಗಿದೆ. ಮಾಲಿನಿ ಹತ್ತಿರ ಬಂದು ತ್ರಿವಿಕ್ರಮ್ ಪಕ್ಕ ಕುಳಿತರು. ಆರ್ಯನ ಮಾತುಗಳು ಅವರ ನಡುವಿನ ಮೌನವನ್ನು ಕರಗಿಸಿತ್ತು. ಆರ್ಯ, ಸಾರ್, ಇಂದು ರಾತ್ರಿ ಊಟಕ್ಕೆ ನಿಮ್ಮ ಫೇವರೆಟ್ ಪದಾರ್ಥಗಳನ್ನೇ ಮಾಡ್ತಿದ್ದೀನಿ. ಮೇಡಂ ಕೂಡ ಹೆಲ್ಪ್ ಮಾಡ್ತಿದ್ದಾರೆ. ಮಕ್ಕಳಿಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ, ಈ ಮನೆಯಲ್ಲಿ ನಗು ಇರೋವರೆಗೂ ಇದು ಸ್ವರ್ಗವೇ. ತ್ರಿವಿಕ್ರಮ್, ನಿಜ ಆರ್ಯ. ಮಾಲಿನಿ, ನೋಡು ಇವನು ಎಷ್ಟು ಚೆನ್ನಾಗಿ ಮಾತಾಡ್ತಾನೆ. ಕೆಲಸ ಅಂದ್ರೆ ಕೇವಲ ಆದೇಶ ಪಾಲಿಸುವುದಲ್ಲ, ಮನೆಯವರ ಮನಸ್ಸನ್ನ ಅರಿಯೋದು ಕೂಡ. ಊಟದ ಮೇಜಿನ ಮೇಲೆ ಪರಿಮಳ ಭರಿತ ಅಡುಗೆಗಳು ಸಿದ್ಧವಾಗಿದ್ದವು. ಆರ್ಯ ಪ್ರತಿಯೊಂದು ಪದಾರ್ಥವನ್ನು ಬಡಿಸುವಾಗಲೂ ಅದರ ಬಗ್ಗೆ ಒಂದು ಕಥೆಯನ್ನು ಅಥವಾ ಒಂದು ಹಾಸ್ಯವನ್ನು ಹೇಳುತ್ತಿದ್ದ. ಆರ್ಯ, ಸಾರ್, ಈ ಹೋಳಿಗೆಯನ್ನು ನೋಡಿ, ಇದು ನಿಮ್ಮ ಜೀವನದ ಯಶಸ್ಸಿನ ತರಾನೇ ಸಾಫ್ಟ್ ಆಗಿದೆ. ಮೇಡಂ ಇದಕ್ಕೆ ವಿಶೇಷವಾದ ತುಪ್ಪ ಹಾಕಿದ್ದಾರೆ, ನಿಮ್ಮ ಆರೋಗ್ಯಕ್ಕೆ ಒಳ್ಳೇದು ಅಂತ. ತ್ರಿವಿಕ್ರಮ್ ಸಂತೋಷದಿಂದ, ಮಾಲಿನಿ, ಇವತ್ತು ಊಟ ತುಂಬಾ ರುಚಿಯಾಗಿದೆ. ನೀನು ಕೂಡ ಎಷ್ಟು ಲವಲವಿಕೆಯಿಂದ ಕಾಣ್ತಿದ್ದೀಯಾ. ಮಾಲಿನಿ ನಗು ಮುಖದಿಂದ ಆರ್ಯನ ಕಡೆ ನೋಡುತ್ತಾ, ಹೌದು ರೀ, ಇವತ್ತಿನ ದಿನ ಹೇಗೋ ಸುಂದರವಾಗಿ ಕಳೆದು ಹೋಯಿತು. ಊಟ ಮುಗಿದ ಮೇಲೆ ಆರ್ಯ ತಟ್ಟೆಗಳನ್ನು ತೆಗೆಯುತ್ತಾ ಮೆಲ್ಲಗೆ ಮಾಲಿನಿಯವರ ಕಡೆ ತಿರುಗಿ ಕಣ್ಣು ಮಿಟುಕಿಸಿ ಸನ್ನೆ ಮಾಡಿದ. ನೋಡಿ, ಯಜಮಾನರು ಈಗ ಫುಲ್ ಖುಷಿ ಎಂಬ ಅರ್ಥ ಅದರಲ್ಲಿತ್ತು. ಮಾಲಿನಿ ಕೂಡ ಗುಪ್ತವಾಗಿ ನಕ್ಕರು. ಆರ್ಯ, ಸಾರ್, ನಾಳೆ ಬೆಳಿಗ್ಗೆ ನಾವು ಗಾರ್ಡನ್ನಲ್ಲಿ ಒಂದು ಸಣ್ಣ ವಾಕಿಂಗ್ ಹೋಗೋಣವೇ? ನೀವು ಗಿಡಗಳ ಜೊತೆ ಮಾತಾಡಿದ್ರೆ ಅವು ಕೂಡ ಇನ್ನೂ ಚೆನ್ನಾಗಿ ಹೂವು ಬಿಡ್ತಾವಂತೆ. ತ್ರಿವಿಕ್ರಮ್, ಖಂಡಿತ ಆರ್ಯ, ನಿನ್ನ ಜೊತೆ ಮಾತಾಡ್ತಿದ್ರೆ ನನಗೂ ಕೆಲಸದ ಟೆನ್ಷನ್ ಮರೆತು ಹೋಗುತ್ತೆ. ಹೀಗೆ ಕಾಂತಿ ನಿವಾಸದಲ್ಲಿ ಮೌನಕ್ಕಿಂತ ಹೆಚ್ಚಾಗಿ ನಗು ಮತ್ತು ಹರಟೆಯ ಕಾಂತಿ ಆವರಿಸಿತ್ತು. ಆರ್ಯ ಆ ಮನೆಯ ಕೇವಲ ಕೆಲಸಗಾರನಾಗಿ ಉಳಿಯದೆ ಆ ದಂಪತಿಗಳ ನಡುವಿನ ಕೊಂಡಿಯಾಗಿ ಬದಲಾಗುತ್ತಿದ್ದ. ಆದರೆ ಕಾಂತಿ ನಿವಾಸದ ನಗುನಗುತ್ತಾ ಸಾಗುತ್ತಿದ್ದ ವಾತಾವರಣಕ್ಕೆ ಅಚಾನಕ್ಕಾಗಿ ಗ್ರಹಣ ಹಿಡಿದಂತಾಯಿತು. ಅದು ಬೇರೆ ಯಾರೂ ಅಲ್ಲ, ತ್ರಿವಿಕ್ರಮ್ ಅವರ ಏಕೈಕ ತಂಗಿ ರಶ್ಮಿ. ಕೈಯಲ್ಲಿ ದೊಡ್ಡ ಸೂಟ್ಕೇಸ್ ಹಿಡಿದು ಕಣ್ಣಿಗೆ ಕಪ್ಪು ಕನ್ನಡಕ ಧರಿಸಿ ಬಾಗಿಲಲ್ಲಿ ಬಂದು ನಿಂತವಳ ಮುಖದಲ್ಲಿ ಅಹಂಕಾರ ಎದ್ದು ಕಾಣುತ್ತಿತ್ತು. ರಶ್ಮಿಗೆ ತನ್ನ ಅತ್ತಿಗೆ ಮಾಲಿನಿಯನ್ನು ಕಂಡರೆ ಮೊದಲಿನಿಂದಲೂ ಕಿರಿಕಿರಿ. ಅವಳ ಪ್ರಕಾರ ಮಾಲಿನಿ ಈ ಮನೆಗೆ ಲಕ್ಕಿ ಅಲ್ಲ. ಬಾಗಿಲಲ್ಲೇ ಅವಳ ಸ್ವಾಗತಕ್ಕೆ ಬಂದ ಮಾಲಿನಿಯನ್ನ ಕಂಡೊಡನೆ ರಶ್ಮಿ ಮುಖ ಸಿಂಡರಿಸಿದಳು. ರಶ್ಮಿ ಸುತ್ತಲೂ ನೋಡಿ ಅಸಮಾಧಾನದಿಂದ, ಏನಿದು ಅತ್ತಿಗೆ? ಈ ಮನೆಗೆ ಬಂದ ತಕ್ಷಣ ಯಾವುದೋ ಹಳ್ಳಿ ಹೋಟೆಲ್ ವಾಸನೆ ಬರ್ತಿದೆ.
ಅಣ್ಣ ಎಲ್ಲಿ? ತ್ರಿವಿಕ್ರಮ್ ಖುಷಿಯಿಂದ ತಂಗಿಯನ್ನು ಬರಮಾಡಿಕೊಂಡರು. ಆದರೆ ಆರ್ಯನಿಗೆ ಮಾತ್ರ ಇದು ಹೊಸ ಸವಾಲು ಅಂತ ಅರ್ಥವಾಯಿತು. ಅವನು ಹಾಲ್ಗೆ ಬಂದು ರಶ್ಮಿಯ ಸೂಟ್ಕೇಸ್ ಹಿಡಿಯಲು ಹೋದ. ಆರ್ಯ ನಗು ಮುಖದಿಂದ, ಬನ್ನಿ ಮೇಡಂ, ನಿಮ್ಮ ಆಗಮನದಿಂದ ಈ ಮನೆಗೆ ಹೊಸ ಕಳೆ ಬಂತು. ನೋಡಿ, ನಿಮ್ಮನ್ನ ನೋಡಿ ಈ ಮನೆಯ ಹೂಕುಂಡದಲ್ಲಿರೋ ಹೂವುಗಳು ಕೂಡ ಬೆದರಿ ತಲೆ ತಗ್ಗಿಸಿವೆ. ರಶ್ಮಿ ಆರ್ಯನನ್ನು ಮೇಲಿಂದ ಕೆಳಕ್ಕೆ ನೋಡಿ ಅಸಹ್ಯದಿಂದ, ಅಣ್ಣ ಯಾರೋ ಇವನು ಇಷ್ಟು ಬಾಯಿ ಬಡ್ಕೋತಿದ್ದಾನೆ, ಕೈ ಬಿಡು ಆ ಸೂಟ್ಕೇಸ್ ಮೇಲೆ, ನಿನ್ನ ಮಣ್ಣು ಕೈಯಿಂದ ಮುಟ್ಟಬೇಡ. ಆರ್ಯ ಕ್ಷಣವೂ ಎದೆಗುಂದದೆ, ಮೇಡಂ, ಕೈ ಮಣ್ಣಾಗಿದ್ರೂ ಮನಸ್ಸು ಕನ್ನಡಿ ತರ ಇದೆ. ನಿಮ್ಮ ಸೂಟ್ಕೇಸ್ ಒಳಗೆ ಇರೋ ರೇಷ್ಮೆ ಬಟ್ಟೆಗಳಿಗಿಂತ ನಿಮ್ಮ ಸಿಟ್ಟು ಈ ಮನೆಗೆ ದೊಡ್ಡ ಅಲಂಕಾರ ಮೇಡಂ, ಅಲ್ವಾ ಸಾರ್? ತ್ರಿವಿಕ್ರಮ್ ನಕ್ಕು ಸುಮ್ಮನಾದರು. ಆದರೆ ಮಾಲಿನಿ ಮುಜುಗರಕ್ಕೊಳಗಾದರು. ಅಡುಗೆ ಮನೆಯಲ್ಲಿ ಅತ್ತಿಗೆ ನಾದಿನಿ ಜಟಾಪಟಿ ನಡೆಯಿತು. ಸಂಜೆ ಮಾಲಿನಿ ಕಾಫಿ ಮಾಡುತ್ತಿರುವಾಗ ರಶ್ಮಿ ಅಲ್ಲಿಗೆ ಬಂದು ಹೀಯಾಳಿಸಲು ಶುರು ಮಾಡಿದಳು. ರಶ್ಮಿ, ಅತ್ತಿಗೆ, ಅಣ್ಣನನ್ನ ಪೂರ್ತಿ ಮರಳು ಮಾಡಿದ್ದೀಯಾ ಅನ್ಸುತ್ತೆ. ಆ ಕೆಲಸದವನು ಅಷ್ಟೊಂದು ಮಾತಾಡ್ತಿದ್ರೂ ಅಣ್ಣ ಸುಮ್ಮನೆ ನಗ್ತಾರೆ ಅಂದ್ರೆ ಏನೋ ವ್ಯವಹಾರ ನಡೀತಿದೆ ಇಲ್ಲಿ. ಮಾಲಿನಿ ಸೌಮ್ಯವಾಗಿ, ರಶ್ಮಿ, ಆರ್ಯ ಬಂದ ಮೇಲೆ ಮನೆಗೆ ಒಂದು ಜೀವ ಬಂದಿದೆ. ಅವನು ಎಲ್ಲರನ್ನೂ ನಗಿಸುತ್ತಾನೆ ಅಷ್ಟೇ. ರಶ್ಮಿ, ಹೌದಾ? ಈ ನಗು ನೋಡ್ತಿದ್ರೆ ನಂಗೆ ನಗು ಬರ್ತಿಲ್ಲ, ವಾಕರಿಕೆ ಬರ್ತಿದೆ. ಆಗಲೇ ಆರ್ಯ ಟ್ರೇ ಹಿಡಿದು ಅಲ್ಲಿಗೆ ಬಂದ. ಅವನು ರಶ್ಮಿಯ ಕೆಂಡದಂತ ಕೋಪವನ್ನ ಕಂಡು ತನ್ನದೇ ಸ್ಟೈಲ್ನಲ್ಲಿ ಕಾಲೆಳೆಯಲು ಶುರು ಮಾಡಿದ. ಆರ್ಯ ರಶ್ಮಿಯ ಹತ್ತಿರ ಬಂದು ಮೆಲ್ಲಗೆ, ಮೇಡಂ, ಕೋಪ ಮಾಡ್ಕೊಂಡ್ರೆ ನಿಮ್ಮ ಕೆನ್ನೆಗಳು ಆಪಲ್ ಹಣ್ಣಿನ ತರ ಕೆಂಪಾಗುತ್ತವೆ. ಈ ಅತ್ತಿಗೆ ನಾದಿನಿ ಜಗಳ ಅನ್ನೋದು ಒಂದು ಉಪ್ಪಿನಕಾಯಿ ತರ ಇರಬೇಕು, ಸ್ವಲ್ಪ ಖಾರ ಸ್ವಲ್ಪ ಹುಳಿ. ಅಂದಹಾಗೆ ಈ ಸ್ಪೆಷಲ್ ಡಯಟ್ ಕಾಫಿ ಕುಡಿದು ನೋಡಿ, ನಿಮ್ಮ ಸಿಟ್ಟು ಐಸ್ ಕ್ರೀಮ್ ತರ ಕರಗಿ ಹೋಗುತ್ತೆ. ರಶ್ಮಿ ಆರ್ಯನ ಹತ್ತಿರ ಬಂದಿದ್ದಕ್ಕೆ ಬೆಚ್ಚಿ ಬಿದ್ದು, ಹತ್ತಿರ ಬರಬೇಡ ಅಂತ ಹೇಳಿದ್ರೆ ಅರ್ಥ ಆಗಲ್ವಾ ನಿನಗೆ? ಏನೋ ಸಲುಗೆ ನಿನಗೆ. ಯಜಮಾನಿ ಜೊತೆಗಿರೋ ಸಾಮೀಪ್ಯ ನನ್ನ ಹತ್ತಿರ ಬೇಡ. ಆರ್ಯ ಕಣ್ಣು ಮಿಟುಕಿಸಿ, ಮೇಡಂ, ಕೆಲಸಗಾರನಿಗೆ ಮನೆ ಮಂದಿಯೆಲ್ಲ ಒಂದೇ. ಅತ್ತಿಗೆಗೆ ಚಂದ್ರ ಅಂದ್ರೆ ನಿಮಗೆ ಸೂರ್ಯ. ಆದ್ರೆ ಅತಿಯಾದ ಶಾಖ ಒಳ್ಳೆಯದಲ್ಲ ಮೇಡಂ, ಸ್ಕಿನ್ ಟ್ಯಾನ್ ಆಗುತ್ತೆ. ರಾತ್ರಿ ಊಟಕ್ಕೆ ಕುಳಿತಾಗ ರಶ್ಮಿ ಪ್ರತಿಯೊಂದಕ್ಕೂ ತಕರಾರು ತೆಗೆಯುತ್ತಿದ್ದಳು. ರಶ್ಮಿ, ಅಣ್ಣ, ಈ ಅಡುಗೆಯಲ್ಲಿ ಉಪ್ಪು ಕಡಿಮೆ ಇದೆ. ಇವನನ್ನ ಯಾಕೆ ಇಟ್ಟುಕೊಂಡಿದ್ದೀಯಾ? ಬೇಕಿದ್ರೆ ನನ್ನ ಫ್ರೆಂಡ್ ಹೋಟೆಲ್ನಲ್ಲಿ ಒಬ್ಬ ಒಳ್ಳೆ ಕುಕ್ ಇದ್ದಾನೆ, ಕಳಿಸಿಕೊಡ್ಲಾ? ಆರ್ಯ ಊಟ ಬಡಿಸುತ್ತಾ, ಮೇಡಂ, ಉಪ್ಪು ಕಡಿಮೆ ಇದ್ರೆ ಪರವಾಗಿಲ್ಲ, ಆದ್ರೆ ಗುಣ ಕಡಿಮೆ ಇರಬಾರದು ಅಲ್ವಾ? ಉಪ್ಪನ್ನ ಮತ್ತೆ ಹಾಕಬಹುದು, ಆದ್ರೆ ಕಳೆದು ಹೋದ ನಗುವನ್ನು ತರೋಕೆ ಆಗಲ್ಲ. ಅಂದ ಹಾಗೆ ಸಾರ್, ರಶ್ಮಿ ಮೇಡಂಗೆ ಈ ಅಡುಗೆ ಇಷ್ಟ ಆಗಿಲ್ಲ ಅನ್ಸುತ್ತೆ. ಬಹುಶಃ ಇವರ ಮನಸ್ಸು ಯಾವುದೋ ಇಟಾಲಿಯನ್ ರೆಸ್ಟೋರೆಂಟ್ ಮೇಲೆ ಇರಬೇಕು. ತ್ರಿವಿಕ್ರಮ್ ನಗುತ್ತಾ, ಬಿಡು ರಶ್ಮಿ, ಆರ್ಯ ಮಾಡೋ ಅಡುಗೆ ಅದ್ಭುತವಾಗಿರುತ್ತೆ. ನೀನು ಸುಮ್ಮನೆ ಕಿರಿಕಿರಿ ಮಾಡಬೇಡ. ಮಾಲಿನಿ ಆರ್ಯನ ಚತುರತೆಯನ್ನು ನೋಡಿ ಖುಷಿಪಟ್ಟರೂ ರಶ್ಮಿ ಅವನನ್ನು ಕೀಳಾಗಿ ಕಾಣುತ್ತಿರುವುದು ಕಂಡು ಅವರಿಗೆ ಬೇಸರವಾಯಿತು.
ಆದರೆ ಆರ್ಯನಿಗೆ ಗೊತ್ತಿತ್ತು ಈ ಕೋಪಿಷ್ಠ ರಾಕ್ಷಸಿಯನ್ನು ಹೇಗೆ ದಾರಿಗೆ ತರಬೇಕು ಎಂದು. ಅಡುಗೆ ಮನೆಗೆ ವಾಪಸ್ ಬಂದ ಆರ್ಯ ಮಾಲಿನಿ ಕೆಲಸ ಮಾಡುತ್ತಿದ್ದಾಗ ಅವರ ಪಕ್ಕದಲ್ಲೇ ನಿಂತು ಮೆಲ್ಲಗೆ ಪಿಸುಗುಟ್ಟಿದ. ಆರ್ಯ, ಮೇಡಂ, ಸದ್ಯಕ್ಕೆ ನಿಮ್ಮ ನಾದಿನಿಯವರ ಸಿಟ್ಟು ಮೌಂಟ್ ಎವರೆಸ್ಟ್ ತರ ಇದೆ. ಆದ್ರೆ ಚಿಂತೆ ಮಾಡಬೇಡಿ, ಈ ಸಾರಥಿ ಅದರ ಮೇಲೆ ಹತ್ತಿ ಬಾವುಟ ಹಾರಿಸ್ತಾನೆ. ಅವರಿಗೂ ನಮ್ಮ ಹರಟೆಯ ರುಚಿ ತೋರಿಸೋಣ. ಮಾಲಿನಿ ನಗುತಡೆದು, ಆರ್ಯ, ಅವಳು ಬಹಳ ಡೇಂಜರ್. ಸ್ವಲ್ಪ ಹುಷಾರಾಗಿರು. ಅವಳು ಏನಾದರೂ ಅಣ್ಣನಿಗೆ ಚಾಡಿ ಹೇಳಿದ್ರೆ ನಿನ್ನ ಕೆಲಸಕ್ಕೆ ಅಪಾಯ ಬರಬಹುದು. ಆರ್ಯ ಅವರ ಕೈಯಲ್ಲಿದ್ದ ಪಾತ್ರೆಯನ್ನು ಹಿಡಿದುಕೊಳ್ಳುತ್ತಾ, ನನ್ನ ಕೆಲಸಕ್ಕೆ ಅಪಾಯ ಬಂದ್ರೂ ಪರವಾಗಿಲ್ಲ ಮೇಡಂ, ನಿಮ್ಮ ಕಣ್ಣಲ್ಲಿರೋ ಈ ಭಯ ಹೋಗಬೇಕು. ಅಂದಹಾಗೆ ನಾಳೆ ರಶ್ಮಿ ಮೇಡಂನನ್ನ ಒಂದು ಸರ್ಪ್ರೈಸ್ ರೈಡ್ ಕರ್ಕೊಂಡು ಹೋಗೋಣವಾ? ಅವರ ಸಿಟ್ಟು ಸೈಲೆಂಟ್ ಆಗ್ಲಿ. ಆರ್ಯನ ಆ ನಗು ಮತ್ತು ಆತ್ಮವಿಶ್ವಾಸ ಮಾಲಿನಿಯವರಲ್ಲಿ ಮತ್ತೆ ಹೊಸ ಆಸೆಯನ್ನು ಮೂಡಿಸಿತು. ಸ್ನೇಹಿತರೇ, ಮುಂದೆ ಏನಾಯಿತು ಎಂದು ಮತ್ತೊಂದು ಭಾಗದಲ್ಲಿ ನೋಡೋಣ. ವಂದನೆಗಳು.